ನನ್ನ ಮಗಳು ಅಡುಗೆ ಸೂಪರಾಗಿ ಮಾಡೋಳೇನಿ. ಹಣ್ಣು ಜೋರಾಗಿ ಹೇಳು. ಹಣ್ಣು ಇರು. ಇವಾಗ ಬರೋರೆಲ್ರಿಗೂ ಊಟ ಆಯ್ತು. ಇವಾಗ ಕೂತಿದೆ ನಮ್ಗೆ. ಊಟ ಬೇಡಂತೆ. ನಾನು ಇಲ್ಲಿ ಮುಗಿಸ್ತೀನಿ, ಆಮೇಲೆ ಮಾತಾಡ್ತೀನಿ. ನಮ್ಗೆ ಯಾಕೆ ಕೂತಿದೆ ನೋಡಿ, ಅಲ್ಲಿಗೂ ಹೋಯ್ತಿದ್ದೀನಿ. ನಮ್ಮ ಬಾವ ತೋರ್ಸಿಲ್ಲಿ, ತೋರ್ಸು.
ಮಳೆ ಚೆನ್ನಾಗಿ ಕಾಣ್ತಾ ಇಲ್ಲ, ಮಳೆ ಬರ್ತದೆ.
ಅವ್ರು ಹೇಳಿದ್ರು ಅವಾಗ್ಲೇ ಅವ್ರ ಹೆಸ್ರು ಮಗಳು ನೆನ್ಕು ಅಂತ ನೆನ್ಕು ಬರ್ಲಿ ಬಿಡು. ಹ್ಞೂ, ಚೆನ್ನಾಗಿ ಇಷ್ಟ ಇತ್ತ ತಿರ್ಕದಾರ ಹಾಕು. ಅಲ್ಲಿ ಯಾರು ನೋಡ್ತಾರೆ ಅಂತ ತಿರ್ಕದಿ. ಇಲ್ಲಿ ನೋಡು, ಇಲ್ಲಿ ನೋಡು ಇಮ್ಮ. ಏ ಇಮ್ಮ. ಹಲೋ, ಹಾಯ್, ನಮಸ್ಕಾರ family, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಸ್, ಇವತ್ತು ಕೂಡ ಹಬ್ಬದ ಸೆಲೆಬ್ರೇಷನ್ ಏನೇ ಕಂಟಿನ್ಯೂ ಆಗ್ತಾ ಇರುತ್ತೆ. ಲಾಸ್ಟಿನ ವೀಡಿಯೋದಲ್ಲಿ ನೋಡಿರ್ತೀರಾ ದೊಡ್ಡಮ್ಮ ತಾಯಿ ಹಬ್ಬದ ಆಚರಣೆ ಹೆಂಗಿತ್ತು ಅಂತ ಹೇಳಿ. ನೋಡಿಲ್ದೇ ಇರೋರು ಯಾರಾದರೂ, ಹೊಸ ವ್ಯೂವರ್ಸ್ ಯಾರಾದರೂ ಇದ್ದರೆ ಹೋಗಿ ಮೊದಲು ಆ ವಿಡಿಯೋನ ನೋಡ್ಕೊಂಡು ಬನ್ನಿ, ಆಯಿತಾ? ಇದು ಬಂದು ಹಬ್ಬದ ಮಾರನೇ ದಿನದ ವಸ್ತು ಅಂತಲೇ ಹೇಳ್ಬೋದು. ಸೊ ತುಂಬ ಗ್ರ್ಯಾಂಡಾಗೇನು ಮಾಡ್ತಾ ಇಲ್ಲ, ಸ್ವಲ್ಪ ಇಲ್ಲೇ ಮೈಸೂರು ಸರೌಂಡಿಂಗಲ್ಲೇ ಇರುವಂಥ ಒಂದಿಷ್ಟು ಗೆಸ್ಟ್ಗಳಿಗೆ ಇನ್ವೈಟ್ ಮಾಡಿದ್ದೀವಿ ಅಷ್ಟೇ. ಹಂಗಾಗಿ ಬೇಗ ಬೇಗ ಕೆಲಸ ಎಲ್ಲ ಮಾಡಬೇಕು, ಅಡುಗೆ ಕೆಲಸ ಎಲ್ಲ ತುಂಬ ಇರುತ್ತೆ. ಟೈಮ್ ಬಂದು ಇವಾಗ 5:30. ನಾನು 4 ಓ ಕ್ಲಾಕಿಗೆ ಎದ್ದೆ, 4 ಗಂಟೆಗೇ ಎದ್ದು ಆಲ್ಮೋಸ್ಟ್ ಒಂದು ಸ್ವಲ್ಪ ತಕ್ಕ ಮಟ್ಟಿಗೆ ಒಂದು ಸ್ವಲ್ಪ ಕೆಲಸನ ಮುಗಿಸಿ ಇವಾಗ ಅಡುಗೆಗೆ ರೆಡಿ ಮಾಡ್ಕೋಬೇಕು. ರಾತ್ರಿ ಬಂದಾಗ ಮಲ್ಕೊಂಡಾಗಲೂ ಕೂಡ ಸುಮಾರು ಒಂದು 11:30 12 ಗಂಟೆ ಈ ಥರನೇ ಆಗಿತ್ತು ನೋಡಿ, ಬೆಳಕಾಗಿಲ್ಲ. ಈಗಷ್ಟೇ 5:30 ನೋಡಿ. ರಾತ್ರಿ ಅಡುಗೆ ಮಾಡಿ ದೇವಸ್ಥಾನಕ್ಕೆ ಪ್ರಸಾದ ಎಲ್ಲ ಕೊಡಬೇಕಾಗಿತ್ತು. ಹಂಗಾಗಿ ಕೋಳಿ ಎಲ್ಲ ಕುಯ್ಕೊಬಂದು ಅಡುಗೆ ಎಲ್ಲ ಮಾಡಿ ಪ್ರಸಾದ ಎಲ್ಲ ಕೊಟ್ಟು ನೆನ್ನೆ ಪೂಜೆ ಕೆಲಸ ಎಲ್ಲ ಮುಗಿಸಿದ್ವಿ. ಅದು ಪಾತ್ರೆ ಏನೂ ತೊಳೆದಿರಲಿಲ್ಲ, ಪಾತ್ರೆ ಎಲ್ಲ ತೊಳೆದು ಈರುಳ್ಳಿ ಎಲ್ಲ ರಾತ್ರಿ ಬಿಡಿಸಿಟ್ಟಿದ್ವಿ, ಅದನ್ನೆಲ್ಲ ನೆನೆಲಿಕ್ಕೆ ಹಾಕಿದ್ದೀನಿ, ಮೇಲೆ ಗಲೀಜೆಲ್ಲ ಹೋಗಲಿ ಅಂತ. ಹಾಗೆ ಸೊಪ್ಪನ್ನು ಕೂಡ ಬಿಡಿಸಿಟ್ಟಿದ್ವಿ, ಅದನ್ನು ಕೂಡ ಎಲ್ಲ ಚೆನ್ನಾಗಿ ತೊಳೆದು ಸೋರೋದಕ್ಕಿಟ್ಟಿದ್ದೀನಿ. ಹಾಗೆಯೇ ನೋಡ್ತಾ ಇರ್ಬೋದು ನೀವು, ಹಿಂದೆಗಡೆ ಪೂರ್ತಿ ಎಲ್ಲ ತೊಳೆದು ಕೂಡ ಆಗಿದೆ, ಎಲ್ಲ ಫುಲ್ಲು ಗಲೀಜಾಗ್ಬಿಟ್ಟಿತ್ತು ನಿನ್ನೆ ಸ್ವಲ್ಪ ಕೋಳಿ ಎಲ್ಲ ಕ್ಲೀನ್ ಮಾಡಿ, ಹಂಗಾಗಿ ಎಲ್ಲನೂ ತೊಳ್ಕೊಬಂದಿದ್ದೀನಿ. ಅದಾದಮೇಲೆ ಈಗ ಬಂದು 5:30, ಆಲ್ರೆಡಿ ಮಟನ್ ಎಲ್ಲ ಕಟ್ ಮಾಡಿಬಿಟ್ಟು ಮಟನು ಕೂಡ ತೊಗೊಬಂದು ಇಟ್ಟವ್ರೆ ಹಸ್ಬೆಂಡು. ಇವಾಗ ನಾನು ಅಡುಗೆ ಕೆಲಸನ ಶುರು ಮಾಡ್ಕೋಬೇಕು, ಬೇಗ ಬೇಗ ಮಾಡಿಬಿಡೋಣ ಅಂತ ಹೇಳಿ ಟೈಮ್ ಆಗುತ್ತೆ ಎಷ್ಟೇ ಬೇಗ ಬೇಗ ಮಾಡ್ತೀನಿ ಅಂತ ಹೇಳಿದ್ರು. ಹಂಗಾಗಿ ಬೇಗ ಬೇಗ ಈಗ ಅಡುಗೆ ಸ್ಟಾರ್ಟ್ ಮಾಡ್ಕೋಬೇಕು. ಇದನ್ನೆಲ್ಲ ನಾನು ನಿಮಗೆ ಇಷ್ಟು ಬೆಳಗ್ಗೆನೇ ವೀಡಿಯೋ ಮಾಡಿ ಏನಕ್ಕಪ್ಪ ತೋರಿಸ್ತಾ ಇದ್ದೀನಿ ಅಂತ ಅಂದರೆ, ನಾನು ನೋಡಿ ನಿಮ್ಮೆಲ್ರಿಗೂ ತೋರ್ಸೋದಕ್ಕೆ ಅಂತ ಹೇಳಿ ಎಷ್ಟೊಂದು ಪ್ರಯತ್ನನ ಪಡ್ತಾಯಿದ್ದೀನಿ. ನನಗೀಗ ಇಷ್ಟೊಂದು ಕೆಲಸ ಇದೆ, ಇಷ್ಟೊಂದು ಕೆಲಸ ಇದೆ, ಜೊತೆಗೆ ನನಗೆ ನಿದ್ದೆ ಇಲ್ಲ, ತುಂಬ ಸಾಕಾಗಿದೆ, ಸುಸ್ತಾಗಿದೆ ಕೂಡ. ಕಣ್ಣಲ್ಲಿ ನೋಡ್ತಾ ಇರ್ಬೋದು ನನಗೆ ಸಂಪೂರ್ಣವಾದ ನಿದ್ದೆ ಆಗಿಲ್ಲ. ಆಲೇ 4-5 ದಿನದಿಂದ ರಾತ್ರಿ ಲೇಟಾಗಿ ಮಲಗೋದು, ಬೆಳಗ್ಗೆ ಬೇಗ ಏಳೋದು, ಇದೇನೇ ಆಗ್ತೈತೆ. ಅದ್ರ ಮಧ್ಯದಲ್ಲೂ ಕೂಡ ನಾನು ನಿಮಗೆ ಎಲ್ಲನೂ ಏನೇನು ನಡೀತಾ ಇದೆ ಯಾವುದನ್ನು ಕೂಡ ನನ್ನ ಕೆಲಸ ಕಾರ್ಯದಿಂದ ಇರ್ಬೋದು, ಹಬ್ಬದ ಆಚರಣೆಯಿಂದ ಇರ್ಬೋದು, ಪ್ರತಿಯೊಂದೂ ಗಂಟ್ಲು ಯಾಕೋ ಸ್ವಲ್ಪ ಕೆಟ್ಟೋಗೋ ಥರ ಆಯ್ತೈತೆ. ಕೆಲಸ ಕೋಲ್ಡು ಎಲ್ಲ ಸ್ವಲ್ಪ ಜಾಸ್ತಿನೇ ಆಗೈತೆ, ಧೂಳು ಅಲರ್ಜಿ ಅಂತೇಳಿ. ಇಷ್ಟು ಕೆಲಸಗಳ ನಡುವೆ ಕೂಡ ನಾನು ಪ್ರತಿಯೊಂದು ನಾನು ನಿಮಗೆ ತೋರಿಸುವಂಥ ಪ್ರಯತ್ನನ ಪಡ್ತಾಯಿದ್ದೀನಿ. ಕೈ ತುಂಬ ನೋಯ್ತೈತೆ, ಆಯ್ತಲ್ಲ ಈ ಕೈಯಲ್ಲಿ ಇಟ್ಕೊಳ್ಳೋದಕ್ಕೂ. ಇಷ್ಟೊಂದು ಪ್ರಯತ್ನ ಪಡ್ತಾಯಿದ್ದೀನಿ. ಪ್ಲೀಸ್ ಇದೊಂದು ಪ್ರಯತ್ನಕ್ಕೆ ನನ್ನ ಒಂದು ಸಿನ್ಸಿಯರ್ ರಿಕ್ವೆಸ್ಟ್ ಅಂತ ಅಂದ್ಕೊಳ್ಳಿ, ಹಂಬಲ್ ರಿಕ್ವೆಸ್ಟು ಅಂತ ಅಂದ್ಕೊಳ್ಳಿ. ಪ್ಲೀಸ್ ಆದಷ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ವಿಡಿಯೋಗಳು ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ, ಲೈಕ್ನ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ. ಇವತ್ತು ದಿನ ಪೂರ್ತಿ ಹೆಂಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಮತ್ತು ಏನೇನೆಲ್ಲ ಅಡುಗೆ ಎಲ್ಲ ರೆಡಿ ಮಾಡ್ಕೋತೀನಿ ಅಂತ ಕೂಡ ನಾನು ನಿಮಗೆ ತೋರಿಸ್ತೀನಿ. ಯಾವುದನ್ನು ಕೂಡ ಮಿಸ್ ಮಾಡದೆ, ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ ನನಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಇವಾಗ ಟಕ ಟಕ್ ಅಂತ ಕಿಚನಿಗೆ ಹೋಗೋಣ. ಕಿಚನಿಗೆ ಹೋಗ್ಬಿಟ್ಟು ಅಲ್ಲಿ ಕೆಲಸ ಏನಿದೆ ಅಂತ ನೋಡೋಣ. ಏನು ಮಾಡೋಕ್ಕಾಗಲ್ಲ. ಅಡುಗೆ ಮನೆಯೂ ಕೂಡ ಎಲ್ಲ ರಾತ್ರಿನೇ ಲೇಟಾದರೂ ಪರವಾಗಿಲ್ಲ, ಇನ್ನು ಬೆಳಗ್ಗೆ ಹೆಣ್ಮಕ್ಳಿಗೆ ಅಡುಗೆ ಮನೆಗೆ ಬಂದಾಗ ಅಡುಗೆ ಮನೆ ಕ್ಲೀನಾಗಿ ನೀಟಾಗಿರಬೇಕು, ಇಲ್ಲ ಅಂತಂದ್ರೇ ಅರ್ಧ ತಲೆ ಕೆಟ್ಟೋಗುತ್ತೆ. ಹಂಗಾಗಿ ನಾನು ಪಾತ್ರೆ ಗೀತ್ರೆ ಎಲ್ಲ ನಿಂದೆ ಹಾಕ್ಬಿಟ್ಟು ಎಲ್ಲ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಈರುಳ್ಳಿ ಸೊಪ್ಪು ಎಲ್ಲ ಬಿಡಿಸಿಟ್ಬಿಟ್ಟೇನೆ ಮಲ್ಕೊಂಡಿದ್ದೆ. ಇವಾಗ ಅಡುಗೆನ ಶುರು ಮಾಡ್ತೀನಿ, ತೋರಿಸ್ತೀನಿ ಅಂತ.
ಹಾಗೆ ಇವಾಗ ನೋಡ್ತಾ ಇರ್ಬೋದು, ನಾನು ಅಡುಗೆಗೆಲ್ಲ ರೆಡಿ ಮಾಡಿಕೊಡ್ತಾ ಇದ್ದೀನಿ. ಎದುರುಗಡೆ ಮನೆ ಅಕ್ಕ ಬನ್ನಿ ಸ್ವಲ್ಪ ಕಟ್ ಮಾಡಿಕೊಡಿ ಅಂತ ಕರೆದೆ. ಹಾಗಾಗಿ ಅವರು 8:30ಗೆ ಡ್ಯೂಟಿಗೆ ಹೋಗಬೇಕು. ಡ್ಯೂಟಿಗೆ ಹೋಗೋ ತನಕ ಎಷ್ಟಾಗುತ್ತೆ ಅಷ್ಟನ್ನು ಕಟ್ ಮಾಡಿಕೊಟ್ಬಿಟ್ಟು ಹೋಗ್ತೀನಿ ಅಕ್ಕ ಅಂತ ರಾತ್ರಿನೇ ಹೇಳಿದರು. ಬೆಳಗ್ಗೆಗೆ ಕೂಗಿ ನಾನು ಸ್ವಲ್ಪ ಬಂದು ಹೆಲ್ಪ್ ಮಾಡಿಕೊಡ್ತೀನಿ ಅಂತ ರಾತ್ರಿನೂ ಕೂಡ ಬಂದು ಈರುಳ್ಳಿ ಸೊಪ್ಪು ಎಲ್ಲ ಬಿಡಿಸೋದಕ್ಕೆ ನನಗೆ ಹೆಲ್ಪ್ ಮಾಡಿದ್ರು. ಬೆಳಗ್ಗೆನೂ ಕೂಡ ಬಂದು ಆಲ್ಮೋಸ್ಟು ನನಗೆ ಅರ್ಧ ಮುಕ್ಕಾಲು ಕೆಲಸ ಕಟ್ ಮಾಡೋದೆಲ್ಲ ಏನಿದೆ ಅದನ್ನೆಲ್ಲ ಕಟ್ ಮಾಡಿ ಎಲ್ಲನೂ ಪ್ಲೇಟ್ಗಳಿಗೆ ಒಂದೊಂದನ್ನು ಒಂದೊಂದು ಪ್ಲೇಟ್ಗಳಿಗೆ ನೀಟಾಗಿ ಕಟ್ ಮಾಡಿ ಎಲ್ಲನೂ ಕೊಟ್ಟು ಹೋದರು. ಸೊ ಅಕ್ಕವ್ರಿಗೂ ಕೂಡ ಹಬ್ಬ ಇರೋದ್ರಿಂದ ಅವರೂ ಕೂಡ ಇವತ್ತೇನೆ ಅವ್ರಿಗೂ ರಾತ್ರಿ ಅಡುಗೆ ಎಲ್ಲ ಮಾಡಿ ತಳಿಗೆ ಎಲ್ಲ ಕೊಟ್ಟು ಮನೆಯಲ್ಲಿ ಅಮ್ಮ, ಮಕ್ಕಳು, ತಂಗಿ, ಹಸ್ಬೆಂಡ್ ಎಲ್ಲ ಅಲ್ಲಿಗೆ ಊಟಕ್ಕೆ ಹೋಗಿದ್ರು. ಅದನ್ನೆಲ್ಲ ಕ್ಲೀನ್ ಮಾಡಿ ಗೀನ್ ಮಾಡಿ ಬರೋದಕ್ಕೆ ಲೇಟಾಗುತ್ತೆ. ನಾನೇ ಸ್ವಲ್ಪ ಲೇಟಾಗಿ ಬನ್ನಿ ಅಂತ ಹೇಳಿದ್ದೆ. ಯಾಕೆ ಅಂತ ಹೇಳಿದ್ರೆ ನಾನು ಅಡುಗೆ ಎಲ್ಲ ಮುಗಿಸ್ಬಿಟ್ರೆ ಇನ್ನು ನನ್ನ ಮಗಳು ಬಂದು ಅವಳು ಬಡಿಸೋದು, ಕ್ಲೀನಿಂಗು ಅಂತ ಸಂಜೆ ತನಕ ಅವಳು ಫ್ರೀ ಆಗಲ್ಲ. ಇವಾಗ ಅಡುಗೆಗೂ ಎಲ್ಪ್ ಮಾಡಿ ಮತ್ತು ಬಡ್ಸೋಕೆ ಗಿಡ್ಸೋಕ್ಕೆಲ್ಲ ಸುಮ್ಮನೆ ಸುಸ್ತಾಯ್ತದೆ ಅಂತ ಅಂದ್ಬಿಟ್ಟು ನೀನು ಸ್ವಲ್ಪ ನಿಧಾನಕ್ಕೆ ಬಾರವ ಅಂತ ಹೇಳಿದ್ದೆ. ಅದಾದಮೇಲೆ ಎಲ್ಲನೂ ಬಂದು ಇವರು ಬಂದು ಎಲ್ಲ ಕಟ್ ಮಾಡಿ ಕಟ್ ಮಾಡಿ ಕೊಟ್ಟಂಗೆ ನಾನು ಒಗ್ಗರಣೆಗೆ ಹಾಕ್ಕೊಂಡು ಬೇಯಿಸ್ಕೊತಾ ಇದ್ದೆ. ನನ್ನ ಮೈಂಡಲ್ಲಿ ಏನಪ್ಪ ಅಂತಂದರೆ ನಾನು ಒಂದು ಟೈಮಿಂಗ್ಸ್ನ ಫಿಕ್ಸ್ ಮಾಡ್ಕೊಂಡಿರ್ತೀನಿ. ಈ ಟೈಮಿಂಗ್ಸ್ಗೆ ಹಿಡಿಬೇಕು ಕೆಲಸ ಮಾಡೋದಕ್ಕೆ, ಈ ಟೈಮಿಂಗ್ಸ್ ಒಳಗಡೆ ಫಿನಿಶ್ ಆಗಿಬಿಡ್ಬೇಕು. ಇದು ಒಂದು ನಂದು ಮೈಂಡ್ ಸೆಟ್ಟು. ಅಷ್ಟರೊಳಗೇ ಮುಗಿಸೋದಕ್ಕೆ ಆದಷ್ಟು ನನ್ನ ಕೈಲಾದಷ್ಟು ನಾನು ಟ್ರೈನ ಮಾಡ್ತೀನಿ. ಟೈಮು ಕೂಡ ಇವಾಗ ಜಸ್ಟು ಒಂದು 6:30 ಆ ಥರ ಆಗಿದೆ ಅಷ್ಟೇ. ನಂದು ಆಲ್ಮೋಸ್ಟು ಅಡುಗೆ ಕೆಲಸ ಹೆಚ್ಚೋದೆಲ್ಲ ಒಂದು 50% ಮುಗ್ದೇ ಹೋಗಿದೆ. ನಾನು ಅಂದ್ಕೊಂಡೆ 11 ಗಂಟೆ ಅಷ್ಟರಲ್ಲಿ ನಂದು ಅಡುಗೆ ಮನೆ ಕೆಲಸ, ಅಡುಗೆ ಕೆಲಸ ಎಲ್ಲ ಏನಿದೆ ಅದನ್ನೆಲ್ಲ ಕಂಪ್ಲೀಟಾಗಿ ಮುಗಿಸ್ಬಿಟ್ಟು ಅದಾದಮೇಲೆ 12 ಗಂಟೆ ಅಷ್ಟರಲ್ಲಿ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಬಿಟ್ರೆ ಸೊ ಆಮೇಲೆ ನಾನು ಕೂಡ ಫ್ರೆಶ್ ಅಪ್ ಆಗೋದಕ್ಕೆ ಗೆಸ್ಟ್ಗಳೆಲ್ಲ ಕರೆದಿದ್ದೀವಲ್ಲ, ಅವರೆಲ್ಲ ಬರುವಷ್ಟರಲ್ಲಿ ರೆಡಿ ಆಗಿಬಿಟ್ರೆ ಊಟ ಕೊಡೋಕ್ಕೆಲ್ಲ ಸರಿ ಹೋಗುತ್ತೆ ಅನ್ನೋದು ನನ್ನ ಒಂದು ಮೈಂಡ್ಸೆಟ್ ಇತ್ತು. ಆ ಮೈಂಡ್ಸೆಟ್ನ ಇಟ್ಕೊಂಡು ಪಟಾಫಟ್ ಅಂತ ಮಾಡಿಬಿಡೋಣ ಅಂತ ಹೇಳಿ ಅಡುಗೆ ಮನೆಯಲ್ಲಿರುವಂಥ ಒಲೆಯಲ್ಲಿ ಮತ್ತು ಇಲ್ಲಿ ದೊಡ್ಡ ಒಲೆನ ಇಟ್ಕೊಂಡು ಎರಡೂ ಕಡೆ ನಾನು ಅಡುಗೆಗೆ ಇಟ್ಕೊಂಡೆ. ಅಲ್ಲಿ ಸ್ವಲ್ಪ ಓಡಾಡ್ಕೊಂಡು ಇಲ್ಲಿ ಸ್ವಲ್ಪ ಓಡಾಡಿಕೊಂಡು ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಹೇಳಿ ಅವರೂ ಅಷ್ಟೇ, ಅಕ್ಕನೂ ಅಷ್ಟೇ, ಎಲ್ಲನೂ ಚಕ ಚಕ ಅಂತ ಬೇಗ ಬೇಗನೆ ಕಟ್ ಮಾಡಿಕೊಟ್ಬಿಟ್ರು. ಎಷ್ಟು ಬೇಗ ಕಟ್ ಮಾಡಿಕೊಟ್ರು ಅಂತ ಅಂದರೆ ಆಲ್ಮೋಸ್ಟ್ ಆಗಲೇ ಹೇಳಿದ್ನಲ್ಲ, ಒಂದು ಅರ್ಧ ಮುಕ್ಕಾಲು ಭಾಗದಷ್ಟು ಅವರೇ ಫುಲ್ಲು ಎಲ್ಲ ಕಟ್ ಮಾಡಿಕೊಟ್ಬಿಟ್ರು. ಇನ್ನು ಲಾಸ್ಟಲ್ಲಿ ಸ್ವಲ್ಪ ನನಗೆ ಅದು ಇದನ್ನು ಹಚ್ಕೊಳ್ಳೋದು ಅಷ್ಟೇ, ಸೊಪ್ಪು, ಈರುಳ್ಳಿ, ಟೊಮೆಟೊ ಈ ಥರ ಪ್ರತಿಯೊಂದೂ ಎಲ್ಲನೂ ನೀಟಾಗಿ ಕಾಯಿ ತುರಿಯೋದಿರ್ಬೋದು, ಎಲ್ಲನೂ ಹೆಚ್ಚಿ ಹೆಚ್ಚಿ ಒಂದೊಂದು ಪ್ಲೇಟಿಗೆ ಬಟ್ಲಿಗೆ ಎಲ್ಲ ಹಾಕಿ ಇಟ್ಟು ಹೋದರು ಅವರು ಡ್ಯೂಟಿಗೆ.
ಓಕೆ ಫ್ಯಾಮ್, ಈಗ ಆಲ್ಮೋಸ್ಟ್ ಅಡುಗೆ ಮುಗೀತಾ ಬಂತು. ಸಾಂಬಾರು ರೆಡಿಯಾಗಿದೆ, ಚಿಕನ್ ಕೂಡ ರೆಡಿಯಾಗಿದೆ. ರೆಡ್ ಚಿಲ್ಲಿ ಚಿಕನ್ ಮಾಡಿದ್ದೀನಿ. ಇಲ್ಲಿ ಬಂದು ಬೋಟಿಗೆ ಇಟ್ಟಿದ್ದೀನಿ, ಬೋಟಿ ಗೊಜ್ಜಾಗ್ತಾ ಇದೆ. ಒಳಗಡೆ ಬಂದರೆ ಗೀ ರೈಸ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ಮೊಟ್ಟೆನೂ ಕೂಡ ಬೇಯಿಸಿ ಇಟ್ಕೊಂಡಿದ್ದೀನಿ, ಅದನ್ನು ಎಡಿಬೇಕು ಅಷ್ಟೇ. ಇನ್ನೇನು ಆಲ್ಮೋಸ್ಟ್ ಆಗ್ತಾ ಬಂತು, ಇನ್ನೊಂದು ಹಾಫ್ ಆನ್ ಅವರಲ್ಲೆಲ್ಲ ಮುಗಿಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲನೂ ಕಟ್ ಮಾಡಿಟ್ಟಿದ್ದೀನಿ, ನಿಂಬೆಹಣ್ಣು, ಈರುಳ್ಳಿ, ಸೌತೆಕಾಯಿ ಎಲ್ಲ. ಮತ್ತು ಇಲ್ಲಿ ಬಂದರೆ ಮೊಸರುಳಿ ಕೂಡ ರೆಡಿ ಮಾಡಿಟ್ಟೆ, ಫ್ರಿಡ್ಜ್ಗೆ ಇಟ್ಬಿಟ್ಟಿದ್ದೀನಿ. ಯಾಕೆ ಅಂತಂದರೆ ಆಮೇಲಿಂದ ಯಾರಾದರೂ ಬಂದಾಗ ಮಿಕ್ಸ್ ಮಾಡೋಕ್ಕೆಲ್ಲ ಆಗಲ್ಲ, ಕೆಲಸ ಗಿಲ್ಸ ಮಾಡ್ತಾ ಇರ್ತೀನಿ ಅಂತೇಳಿ ಮಿಕ್ಸ್ ಮಾಡಿಬಿಟ್ಟೆ. ಹೊರಗಡೆನೇ ಇಟ್ಟರೆ ಎಲ್ಲ ನೀರು ಬಿಟ್ಕೊಬಿಡುತ್ತೆ, ಚೆನ್ನಾಗಿರಲ್ಲ ಅಂತ ಹೇಳಿ ಫ್ರಿಡ್ಜ್ಗೆ ಇಟ್ಬಿಟ್ಟೆ. ಇವಾಗ ಆಯಿತು, ಗೀ ರೈಸ್ ಮಾಡಿಬಿಟ್ಟು ಒಂದು ಕಡೆ ವೈಟ್ ರೈಸ್ಗೆ ಇಟ್ಬಿಟ್ಟು ಸ್ವಲ್ಪ ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸ್ವೀಟ್ ಮಾಡಿಬಿಟ್ಟೆ. ಆಲ್ಮೋಸ್ಟ್ ಅಡುಗೆ ಕೆಲಸ ಮುಗೀತಾ ಬಂತು. ಟೈಮ್ ಬಂದು 10 o'clock ಆಗಿದೆ. 11 ಅಷ್ಟರಲ್ಲಿ ಫಿನಿಶ್ ಮಾಡಿಬಿಟ್ಟು ಅದಾದಮೇಲೆ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸ್ಕೊಂಡು ರೆಡಿ ಆಗ್ತೀನಿ. ಕಂಟಿನ್ಯೂ ಮಾಡ್ತೀನಿ, ಮಿಸ್ ಮಾಡದೆ ನೋಡ್ತಾ ಇರಿ.
ಇವಾಗ ಅಡುಗೆ ಕೆಲಸ ಎಲ್ಲ ಮುಗೀತು. ನಾನು ಕಿಚನ್ನ ಕ್ಲೀನ್ ಮಾಡಿ ಶೆಲ್ಫು ಎಲ್ಲನೂ ಕೂಡ ಅಡುಗೆ ಮನೆಯೆಲ್ಲ ಫುಲ್ಲು ರೆಡಿ ಮಾಡಿಬಿಟ್ಟು ತಗೊಂಡೋಗಿ ಮಾಡಿರುವಂಥ ಅಡುಗೆಗಳನ್ನೆಲ್ಲ ಅಡುಗೆ ಮನೆಯಲ್ಲಿ ನೀಟಾಗಿ ಜೋಡಿಸಿ ಅದಕ್ಕೆ ಬೇಕಾಗಿ ಬಿಡ್ಸೋದಕ್ಕೆ ಬೇಕಾಗಿರುವಂಥ ಎಲ್ಲ ಪಾತ್ರೆಗಳನ್ನು ಕೂಡ ತಗೊಂಡೋಗಿ ನೀಟಾಗಿ ಅಡುಗೆ ಮನೆಯಲ್ಲಿ ಇಟ್ಬಿಟ್ಟು ಬಂದು ಮನೆ ಕಸ ಎಲ್ಲ ಹೊಡೆದ್ಬಿಟ್ಟು ಮನೇನ ಒರೆಸ್ಕೊತಾ ಇದ್ದೀನಿ. ಮಾಡ್ತಾಯಿದ್ದೆ. ಮಾಡಬೇಕಾದ್ರೇ ಅಮ್ಮ ಕೂಡ ಬಂದರು. ಅಮ್ಮ ಬಂದಿದ್ದು ಸ್ವಲ್ಪ ಎಲ್ಪ್ ಆಯಿತು ನನಗೆ. ಅಮ್ಮ ಸ್ವಲ್ಪ ತುಂಬಾ ಎಲ್ಪ್ ಮಾಡಿಕೊಟ್ರು ಮೊಟ್ಟೆ ಹಿಡಿಯೋದಕ್ಕೆ. ಮತ್ತು ಬಾಗಿಲು ಕಸ ಎಲ್ಲ ಗುಡಿಸಿ ತೊಳೆದು ರಂಗೋಲಿ ಎಲ್ಲ ಹಾಕಿ ರೆಡಿನ ಮಾಡಿಕೊಂಡ್ರು. ನೀನು ಒಳಗಡೆ ಮಾಡ್ಕೊಳ್ಳವ, ನಾನು ಹೊರಗಡೆದೆಲ್ಲ ಕ್ಲೀನ್ ಮಾಡ್ಕೊಬತ್ತೀನಿ ಅಂತ. ಅಡುಗೆ ಮಾಡಿದ್ದೆಲ್ಲ ಸ್ವಲ್ಪ ಪಾತ್ರೆಗಳೆಲ್ಲ ತೊಗೊಂಡೋಗಿ ಹಿಂದೆನೇ ಹಾಕ್ಬಿಟ್ಟಿದ್ದೆ, ಅದನ್ನು ಕೂಡ ತೊಳೆದ್ಬಿಟ್ಟು ಆ ಕಡೆ ಎಲ್ಲ ಜಾಲಿಸ್ಬಿಟ್ಟು ಎಲ್ಲನೂ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಅಂತ ಎಲ್ಪ್ ಮಾಡಿದ್ರು.
ಅಮ್ಮ ಅದನ್ನು ಮಾಡ್ಕೋತಾಯಿದ್ರು, ನಾನು ಕೂಡ ಒಳಗಡೆ ಟೈಮ್ ಆಗ್ತಾ ಬಂತು. ನಾನು ಹೇಳಿದ್ನಲ್ಲ ಆಗಲೇ, ಒಂದಿಷ್ಟು ಟೈಮು ಅಂತ ಇಟ್ಕೊಂಡಿರ್ತೀನಿ. ಆ ಟೈಮ್ ಒಳಗಡೆ ನನ್ನ ಕೆಲಸ ಏನಿದೆ ಅದನ್ನೆಲ್ಲ ಮುಗಿಸ್ಕೋಬೇಕು ಅನ್ನೋದು ನನ್ನ ಮೈಂಡ್ಸೆಟ್ಟು. ಹಂಗಾಗಿ ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಗುಡಿಸಿ ಒರೆಸಿ ಎಲ್ಲ ಮಾಡಿಕೊಂಡೆ.
ಓಕೆ ಫ್ಯಾಮ್, ಫೈನಲಿ ಕೆಲಸ ಎಲ್ಲ ಮುಗಿಸಿ, ಅಡುಗೆ ಎಲ್ಲ ಮುಗಿಸಿ ನಾನು ಕೂಡ ಹಿಂಗೆ ರೆಡಿಯಾಗಿದ್ದೀನಿ. ಅಮ್ಮ ಕೂಡ ಬಂದರು. ನನ್ನ ಅರ್ಧ ಕೆಲಸ ನಮ್ಮ ಅಮ್ಮನೇ ಹೆಲ್ಪ್ ಮಾಡಿಕೊಟ್ರು. ಮೊಟ್ಟೆ ಹಿಡಿಯೋದು, ಹೊರಗಡೆ ಕಸ ಎಲ್ಲ ಗುಡಿಸಿ, ನೀರಾಕಿ, ರಂಗೋಲಿ ಬಿಟ್ಟು, ಸ್ವಲ್ಪ ಪಾತ್ರೆ ಇದು ಎಲ್ಲ ತೊಳೆದು. ಅಮ್ಮ ಬರಲಿಲ್ಲ ಅಂದಿದ್ರೆ ಇನ್ನೂ ಟೈಮ್ ಹಿಡ್ದಿರೋದು. ಲೇಟಾಗಿ ಬನ್ನಿ ಅಂತ ಹೇಳಿದೆ, ಆದರೂ ಪರವಾಗಿಲ್ಲ ಕೆಲಸ ಮಾಡ್ತಾ ಇರ್ತಾಳೆ ಅಂತ ಬಂದ್ಬಿಟ್ಟವ್ರೆ ಅಪ್ಪನ ಜೊತೆನಲ್ಲಿ. ಅಣ್ಣ, ಅದಕ್ಕೆ ಮಕ್ಕಳು ಎಲ್ಲರೂ ಬಂದವ್ರೆ. ಅದೇನಾ ಎಲ್ಲಿಗೆ ಬಂದಿರೋದು?
ಅತ್ತೆ ಮನೆ.
ಆ?
ಅತ್ತೆ ಮನೆ.
ಎಲ್ಲಿಗೆ ಬಂದಿರೋದು?
ಅತ್ತೆ ಮನೆ.
ಅಲ್ಲಿ ನೋಡಿ, ಅಲ್ಲಿ ಅದೊಂದು ಮನ್ಗಿಸ್ತದೆ. ಆಯ್ ಮಾಡು, ಆಯ್. ಮುನಿಸ್ಕೊಬಿಟ್ಟವಳೆ, ಮನ್ಗಿಸ್ತವ್ರೆ ನನ್ನ ಅಂತ. ನಮ್ಮ ಅಣ್ಣನೂ ಮನಿಕಂಡ. ನನ್ನ ಮಗಳು ಈಗ ಫ್ರೆಶ್ ಆಯ್ತವಳೆ, ಮುಖ ತೊಳ್ಕೊಂಡು.
ಈಗ ಬಂದವಳೆ, ಬತ್ತಿದಂಗೆ ಮೊಖ ತೊಳ್ದು ಕೂತವಳೆ.
ಫ್ರೆಶ್ ಆಯ್ತವಳೆ. ಸೊ ಅಡುಗೆ ಕೆಲಸನೂ ಕೂಡ ನೋಡಿ, ಟಡಾ! ಅಡುಗೆ ಕೆಲಸ ಎಲ್ಲ ಮುಗಿಸಿ ಎಲ್ಲ ಕ್ಲೀನ್ ಮಾಡಿ ನೀಟ್ ಮಾಡಿ ಜೋಡಿಸ್ಬಿಟ್ಟಿದ್ದೀನಿ. ಇನ್ನು ಬಂದವ್ರು ಊಟ ಬಡಿಸೋದು ಅಷ್ಟೇ. ಏನೇನು ಮಾಡಿದ್ದೀನಿ ಅಂತ ನಾನು ನಿಮಗೆ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಮನೇನೂ ಕೂಡ ನೋಡಿ, ಮನೆಯೆಲ್ಲ ಗುಡಿಸಿ ಒರೆಸಿ ಎಲ್ಲ ರೆಡಿಯಾಗಿದೆ. ಇದು ಯಾಕಮ್ಮ ಹಿಂದ್ಗಡೆ ಹಿಂಗೆ ಸುತ್ತಾ ಇದೆ? ವಾ, ತರಳಿ ಭಯ ನನ್ನ ಹಿಂದ್ಗಡೆನೆ ಸುತ್ತುತ್ತವನೆ. ನಮ್ಮ ಅತ್ತೆ ಫೋನ್ ಇಟ್ಕ ಏನೋ ಮಾಡ್ತಾವಳೆ ಅಂತ. ಇಲ್ಲಿ ಆಯ್ ಮಾಡು, ಆಯ್. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ನೋಡಿ ಇವಾಗ ಏನೇನು ಅಡುಗೆ ಮಾಡಿದ್ದೀನಿ ಅಂತ, ಆಯ್ತಾ? ನೋಡಿ, ಇದು ಬಂದು ಬೋಟಿ ಗೊಜ್ಜು, ಮತ್ತೆ red chilli chicken, white rice and mutton sambar. ಸಾಕು ಬಿಡು. ಮತ್ತೆ ಶಾವಿಗೆ ಖೀರ್, ಗೀ ರೈಸ್, ಮೊಟ್ಟೆ ಆ್ಯಂಡ್ ನಿಂಬೆಹಣ್ಣು, ಸೌತೆಕಾಯಿ, ಈರುಳ್ಳಿ, ಬಾಳೆಹಣ್ಣು.
ಬಾಳೆಹಣ್ಣು ಎಲ್ಲ ಸೈಡ್ ನೀರು ತೋರ್ಸದ ನೀರು.
ಇವಾಗ ಬರೋರೆಲ್ರಿಗೂ ಊಟ ಆಯ್ತು. ಇವಾಗ ಕೊಟ್ಟಿದೆ ನಮ್ಗೆ. ಯಾರು ಊಟ ಬೇಡವಂತೆ.
ನಾನು ಇಲ್ಲಿ ಮುಗಿಸ್ತೀನಿ, ಆಮೇಲೆ ಮಾತಾಡ್ತೀನಿ. ನಮ್ಮ ಗ್ಯಾಂಗ್ ಕೂತಿದೆ ನೋಡಿ, ಅಲ್ಲಿಗೂ ಹೋಯ್ತಿದ್ದೀನಿ.
ಅಲ್ಲ ಯೂಟ್ಯೂಬ್.
ನಮ್ಮ ಬಾವ ತೋರ್ಸಿಲ್ಲಿ, ತೋರ್ಸು. ನಮ್ಮ ಅಣ್ಣ, ನಮ್ಮ ಅಣ್ಣ, ನಮ್ಮ ಅಣ್ಣ, ಇವನೊಬ್ಬ ತಮ್ಮ.
ಕಪ್ ತೋರ್ಸಲ್ಲ, ಮುಖ ತೋರ್ಸ್ತಾನು. ನನ್ನ ಹಬ್ಬನ ವಿಡಿಯೋ ಬರ್ತಾರೆ ಅಂತ ಸುಮ್ಮನೆ.
ನಂಗೆ ತೋರ್ಸಲ್ಲ, ನೀನ್ ತೋರ್ಸಲ್ಲ, ಇತ್ತಾಗೆ ತಿರ್ಗಿಸ್ಕೊತಾ ಇದ್ದೀನಿ. ಅವನೊಬ್ಬನ್ ತೋರಿಸ್ಬಾರ್ದಂತೆ, ಅದಕ್ಕೆ ತೋರ್ಸಲ್ಲ ಫ್ರೆಂಡ್ಸ್. ಅವನೊಬ್ಬನ್ ಮರೆ ಮಾಡ್ತಾ ಇದ್ದೀನಿ ನಾನು. ನನ್ನ ಮಗಳು ಎಲ್ಲಾರನ್ನೂ ಕೂರಿಸ್ಕೊಂಡು ಮಾವದಿರ್ಗೆ ಅತ್ತಿರ್ಗೆ ಎಲ್ಲರಿಗೂ ಊಟ ಬಡಿಸ್ತಾವಳೆ.
ಅಲ್ಲೇ ಟಿವಿಲೇ ತೋರ್ಸು ಹಂಗೆ ನೆಕ್ಲೆಸ್ ನೋಡಿ.
ಇಲ್ಲೊಂದು ಪೇರ್ ಕೂತೈತೆ ಸಪ್ರೇಟಾಗಿ.
ತಿನ್ಕೊ ನೀನ.
ನವೀನಣ್ಣ, ನವೀನಣ್ಣ, ಆಯ್ ನವೀನಣ್ಣ.
ನೀ ತಿನ್ನೋ. ನನ್ನ ಮಗಳು ತಿನ್ನೋದು ಚಿಕ್ಕಪ್ಪ ಕೊಟ್ರೆ
ನಮ್ಮ ಅಕ್ಕನೂ ಬಂದವಳೆ, ಅವಳಿನ್ನೂ ಊಟ ಮಾಡಿಲ್ಲ, ಹಂಗೆ ಕೂತವಳೆ. ಪುಟ್ಟಿಗೆ ಫೋನ್ ಮಾಡಿದ ಮಾಡಿಲ್ವಾ? ನನ್ನ ಮಕ್ಳುಗಳು ನೋಡಿ ಅಲ್ಲಿ, ನನ್ನ ಅಳಿಮಯ್ಯನು ಮಗನು ಕೂತ್ಕೊಂಡು ಫುಲ್ಲು ಏನು ವರ್ಕ್ ಮಾಡೋದ್ರಲ್ಲಿ ಫುಲ್ ಬ್ಯುಸಿ ಆಗ್ಬಿಟ್ಟವ್ರೆ. ಹಂಗೇನೆ ಯಾವಾಗಲೂ ಅವ್ರು ಅಷ್ಟು ಚೆನ್ನಾಗಿ ಓದ್ಕೋತಾರೆ ಅಂತ. ಅಮ್ಮನು ಮಗ್ಳು ಮಾತಾಡ್ಕೊ ಕೂತವ್ರೆ, ಡಿಸ್ಟರ್ಬ್ ಮಾಡೋದು ಬೇಡ. ಆ್ಯಂಡ್ ಮಗ, ದೊಡ್ಡ ಮಗ ಒಳಗಡೆ ನಮ್ಮ ಅಕ್ಕನ್ ತೋರ್ಸಿದ್ನಲ್ಲ. ಐ ತೆಗೆಯಲೇ
ನನಗೆ ಆಗಲ್ಲ ಆಯ್ಕಿಲ್ಲ ನನಗೆ ಅದು.
ಬೋರ್ಡ್. ಹಾಂ ಎಲ್ಲ ಹೋಗೋಣ. ಹಾಂ ಸೊ ನೋಡಿ ನಮ್ಮ ಫ್ಯಾಮಿಲಿ ಎಷ್ಟು ಚೆನ್ನಾಗಿದೆ. ಗೆಸ್ಟ್ಗಳೆಲ್ಲ ಬಂದರು, ಊಟ ಮಾಡ್ಕೊಂಡು ಹೋದರು. ಹಾಂ ಖಾಲಿ ಆಗೈತಾ? ಹಾಕೊಡ್ತೀನಿ. ನೀರಿಗಿಲ್ವಾ? ಅಲ್ಲೊಂಚೂರು ಇಟ್ಕೊಬಿಡು ಅಲ್ಲಿ ಟಬ್ಬು. ಮಳೆ ಏನು ಜೋರಾಗೆ ಬಂದ್ಬಿಡ್ತಲ್ಲ, ಮಳೆ ಸ್ಟಾರ್ಟ್ ಆಗೋಯ್ತು, ಜೋರಾಗೆ ಬರ್ತೈತೆ. ನನ್ನ ತಂಗಿ ಮುದ್ದು ಹಣ್ಣು ಹಿಡ್ಕೊ ಬತ್ತು. ನಾನ್ ವೆಜ್ ತಿನ್ನಲ್ಲ ಅಂತೆ, ಬೇಡವಂತೆ ಅವಳಿಗೆ. ವ್ಯಾ ಬತ್ತೈತಂತೆ ನೋಡಿ ನೋಡಿ. ಅದಕ್ಕೆ ಪಾಪ ಅದು ಹಣ್ಣು ತಿನ್ಕೋದೈತೆ, ತಿನ್ಲಿ. ತೋರ್ಸದ್ನಲ್ಲ ನಮ್ಮ ಫ್ಯಾಮಿಲಿ ಹೆಂಗೈತೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ನನಗಂತೂ ಈ ಥರ ನೋಡಿದ್ರೆಲ್ಲ ಖುಷಿ ಆಯ್ತದೆ. ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ರೀ ಒಂದು ಸಾರಿ, ಫ್ರಂಟಲ್ಲಿ ತೋರಿಸ್ತಾ ಇದ್ರೆ ಅಷ್ಟು ಅಟ್ರಾಕ್ಟ್ ಇಂಟ್ರೆಸ್ಟಿಂಗ್ ಅನ್ಸಲ್ಲ, ಹಂಗಾಗಿ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ನನ್ನ ಮಗಳು ಫುಲ್ಲು ಊಟ ಬಡಿಸೋದ್ರಲ್ಲಿ ಫುಲ್ ಬ್ಯುಸಿ ಆಗ್ಬಿಟ್ಟವಳೆ. ಒಳಗಡೆ ಮಾತಾಡೋದ್ರಲ್ಲೂ ಬ್ಯುಸಿ ಆಗ್ಬಿಟ್ಟವ್ರೆ ಅಕ್ಕೋರೆಲ್ಲ. ಒಂದು ಫೋಟೋ ತಗೊಳ್ವೆ, ಅವನು ಎದ್ಬಿಟ್ನಲ್ಲ. ಇರಿ.
ತಿನ್ನಕ್ಕೂ ಪುಣ್ಯ ಮಾಡಿರ್ಬೇಕು. ನೀನ್ ತಿಂತೀನಿ ಅಂತ ಹಾಕೋದಿಲ್ಲ, ಹಾಕ್ತಾಳು ನನ್ನ ಮಗಳು.
<laughs>
ದುಡ್ಡು ಕಂಡು ಬಿಡಿ ಬಾವ ಈಗ. ಮನೆಗೆ ಹೋಗಿ ಈಗಲ್ಲ ಊದಿನ ಕಂಪನಿ ಹೇಳ್ತೀನಿ, ಹಾಕಿದ್ರೆ ಅದು ಆಗ ನೋಡಲ್ಲ.
ತಿನ್ಲಿ ಅಂತ ಹಾಕೊಟ್ರೆ.
ಬರೀ ಬಾಯಲ್ಲಿ ಹೇಳೋದಷ್ಟೇ.
ಕೊಟ್ಟಿಲ್ವಾ?
ಕೊಟ್ಬಿಟ್ಟು ಮಾತಾಡು.
ನೋಡಿ, ಹಬ್ಬದ ಜೊತೆಗೆ ಮಳೆನೂ ತುಂಬ ಜೋರಾಗಿ ಬರ್ತೈತೆ. ನೀನು ತೋರ್ಸಲ್ಲ, ನೀನು ಸುಮ್ಮನೆ ಕುತ್ಕೋ. ನನಗಿದೆಲ್ಲ ಆಗಲ್ಲ, ನನಗೆ ಈ ಫೋಟೋ ವಿಡಿಯೋ ಎಲ್ಲ ಅಂತ ಹೊಡಿತಾನೆ. ಏನ್ ತಿಂತಾ ಇದ್ದೀ? ಹಾ, ಹಣ್ಣು. ಏನದು? ಹಣ್ಣು. ಜೋರಾಗಿ ಹೇಳು. ಹಣ್ಣು. ಇರು, ನೀನೇನ್ ತಿಂತಾ ಇದ್ದೀ?
ಅನ್ನ.
ಆ? ಏಯ್ ಏಮೋ, ಇಲ್ಲಿ ನೋಡಿಲ್ಲಿ, ನಿಮ್ಮ ಅಣ್ಣ ನಂಗೆ ನಿನ್ಗೂ ಆಗಲ್ವ ಇವೆಲ್ಲ?
ನೋ ಇಂಟ್ರೆಸ್ಟ್.
ನಾನು ಹಂಗೆ ಕೇಳಿಲ್ಲ.
ಆಯ್ತಲ್ಲ ಎಲ್ಲಾರ್ದು.
ನಾನು ಕೇಳಿದ್ದು ನೀನ್ ಬರಕ್ ಮುಂಚೆ ಯಾರ ಕಡೆ ಇದ್ದವರು?
ನೀನ್ ಬರಕ್ ಮುಂಚೆ ನಾನು ಸಪೋರ್ಟ್ ಮಾಡಿದ್ದು, ಇವಾಗ ನೀನ್ ಸಪೋರ್ಟ್ ಮಾಡ್ತಾರ ಅಂತ ನಿನ್ ಕೇಳಕ್ಕೆ.
ಹೌದು.
ಅದಕ್ಕೆ ಇಲ್ಲ, ನೀನ್ ಬಂದಿದ್ರು ನಾನು ಸಪೋರ್ಟ್ ಮಾಡೋದು ಅಂತ.
ನೀನು ಈಗ
ಶಶು ಅವನೇ, ಪೂರ್ಣಿ ಅವಳೆ, ಏಮು ಅವನೇ, ಇಮ್ಮ ಅವರೇ ಆಚೆಲಿ.
ಆಗ ನನ್ನ ಕಡೆ
ಇದ್ರು ಯಾರು ಸಪೋರ್ಟ್ ಮಾಡ್ದೆ ಅಂತ ಹೇಳ್ಬೇಕು.
ನಿಮ್ಮಮ್ಮ, ನಿಮ್ ಚಿಕ್ಕಮ್ಮ, ನಿಮ್ ದೊಡ್ಡಪ್ಪ ಬಂದು ಇವ್ರು ಯಾರ ಕಡೆ ಸಪೋರ್ಟ್ ಅಂತ ಆಗಿಂದ ಕೇಳ್ಕೊ. ಈಗ
ಅಪ್ಪ is insulting me, you tell.
ಸೀಲಡೆ ಬೇಕಾಸ ನಾನು ಬೈದವಳೆ.
ಅವ್ನು ಏನಂತ ಹೇಳು, ನೀನ್ ಹುಟ್ಟಿದ್ಮೇಲೆ ನಿಂಗೆ ಸಪೋರ್ಟು ಇವಾಗ ಮುಂಚೆ
ನಮ್ಮ ಮನೆ ಒಂದಿನ ಇದು ಮಾಡೋಣ
ಹ್ಞೂ ಹ್ಞೂ ಹ್ಞೂ
ಅಲ್ಲ, ಇವಾಗ ಪ್ರೆಸೆಂಟ್ ಯಾರು ಹೇಳಿ?
ತಪ್ತೀನ.
ಹ್ಞೂ
ನನಗೆ ಕ್ವಶನ್ ಆಗ್ತಾವಳೆ ಇವತ್ತು ನನ್ನೆ ಮನೆ ಉಟ್ಬಿಟ್ಟೆ.
ಹ್ಞೂ, ನೀನ್ ನೆನ್ನೆ ಮೊನ್ನೆ ಹುಟ್ಟಿರೋಳು ಅವನಕ್ಕೆ ಕ್ವಶನ್ ಆಗ್ತೀಯಲ್ಲ, ನಿನ್ಗೆ ಎಷ್ಟು ಧೈರ್ಯ ನಮ್ಮ ಅಣ್ಣಂಗೆ.
ನನಗೂ ಜಗಳ.
ಹಾ, ನಮ್ಗೆ ಏನು ಅಂತ ಅಷ್ಟೇ.
ಇವತ್ತು ಪಾಪ ಈಗ ಊಟ ಮಾಡಿಲ್ವಾ?
ಕಾಣಿಸ್ತಾ ಇಲ್ಲ ಅಲ್ಲಿ, ಅದಕ್ಕೆ ಕರೆಂಟ್ ಆನ್ ಮಾಡ್ಕಂಡೆ.
ನಾನು ನೀವು ಊಟ ಮಾಡಿದ್ರೆ ನನಗೆ ಗೊತ್ತು.
ಅಪ್ಪ, ನಾನು ಅಷ್ಟೊತ್ತಿಗೆ ಅಲ್ಲೇ ಮನೆ ಬರ್ತದೆ ನಿಂತವಳ ಅಂತ.
ನಮಗ್ ಕಾಣಿಸ್ತಾ ಇಲ್ಲ, ನಿಮಗ್ ಕಾಣಿಸ್ತಾ ಇಲ್ಲ.
ನನಗೆ ಅಲ್ಲಿ ಕಾಣಿಸ್ತಾ ಇಲ್ಲ, ಆ ಕಡೆ ಲೈಟಿಂಗ್ಸ್ ಎಲ್ಲ ಬ್ಲರ್ ಬ್ಲರ್ ಬರ್ತದೆ, ಈ ಕಡೆ ಲೈಟಿಂಗ್ಸ್ ಫೋಕಸ್ ತಕತ್ತದೆ.
ಹೇಳಿ. ಅದೇ.
ಡ್ಯಾಡಿ ಡ್ಯಾಡಿ, ಅಲ್ಲಿ ಏನೋ ಮೊಮ್ಮಗಳು ಸ್ಟ್ರೈಕ್ ಮಾಡ್ತಾವಳೆ ನೋಡು ಡ್ಯಾಡಿ.
ಎಲ್ಲ ಫೋಟೋ ವಿಡಿಯೋ ಮಾಡ್ತಾ ಮಾಡ್ತಾ ಉಪ್ಪು ಹಾಕ್ಬಿಟ್ಟಿದೆಯಲ್ಲ.
ಏ ಇಲ್ಲಪ್ಪ, ಅಡ್ಗೆ ಆಗೋ ಗಂಟೆ ಫೋನ್ ಮುಟ್ಟಿಲ್ಲ ನಾನು. ಅಡ್ಗೆ ಮಾಡಕ್ಕೂ ಮೊದಲು ಒಂದ್ಸಾರಿ ಅಡ್ಗೆ ಶುರು ಮಾಡ್ಕೊತಾ ಇದ್ದೀನಿ ಅಂತ ಮಾಡಿದೆ. ಅಡ್ಗೆ ಆದ್ಮೇಲಿಂದ ಇಂತ ಮಾಡಿದ್ದು ನನಗೆ ಗೊತ್ತಾ.
ನಮ್ಮ ಮೇಲೂ ಮಾಡ್ತಾಳೆ ಬಿಡು.
ಎಲ್ಲಾರ ಮೇಲೂ ಮಾಡ್ತಾಳೆ ಅವಳು. ಅಯ್ಯೋ ದೇವ.
ದೇವನು ಇಲ್ಲ ಪಾವನು ಇಲ್ಲ.
ಈಗ ಅಣ್ಣ ಹೋದ ಊರು.
ಅದಕ್ಕೆ ಪಟ್ನ
ಮಾತಾಡ್ತಾಳ.
ಮಾತಾಡಿ ಡ್ಯಾಡಿ ಏನಾರ. ನನ್ನ ಮಗಳು ಅಡುಗೆ ಸೂಪರಾಗಿ ಮಾಡೋಳೇನಿ.
ಇಮ ಇಮ ಅಂತ ಬಾಯಿ
ಅಯ್ಯೋ, ಬೆಳಗ್ಗೆ 6 ಗಂಟೆಗೆ ಶುರು ಮಾಡಿಬಿಟ್ಟು
4 ಗಂಟೆಗೆ ಎದ್ದಿದ್ದು ಕಣಪ್ಪ.
4 ಗಂಟೆಗೆ ಎದ್ದೆ, 7 ಗಂಟೆಗೆ ಮಟನ್ ಕಟ್ ಮಾಡಿ ನುಚ್ಚು ತಕೊಂಡು
ಐ ಅಪ್ಪ, 5:30ಗೆ ತಂದಿದ್ದು ಕಣಪ್ಪ ಮಟನ.
ಈಗ 6 ಗಂಟೆಗೆ ಮಲಿಕೋಡು ಊಟ ಮಾಡ್ಬಿಡು.
7:30ಗೆ ಒಲೆಗೆ ಹಾಕಿರೋದು.
ಸಂಜೆ 6 ಗಂಟೆಗೆ ಮಲಿಕೋಡು.
ಇದೆಯಲ್ಲ.
ಬಪ್ಪ ಈ ಕಡೆಗೆ.
ಕೊಡಲ್ಲ ಕಣೋ. ಏ ಬಿಡು, ನನ್ನ ಫೋನ್ ಬಿದ್ದೋದ್ರೆ ನೀನು ಸುಮ್ಮನೆ ಬಿಡಲ್ಲ ಬಿಡಲ್ಲ.
ಮಳೆ ಚೆನ್ನಾಗ್ ಕಾಣ್ತಾ ಇಲ್ಲ ನೋಡಿ, ಮಳೆ ಬರ್ತದೆ.
ಅಯ್ಯೋ, ನೆನೆಲಿ ಬಿಡು.
ಅವ್ರು ಹೇಳಿದ್ರು ಅವಾಗ್ಲೇ ರೈತರ ಮಗಳು ನೆನೆಬೇಕು ಅಂತ, ನೆನ್ಕೊ ಬರಲಿ ಬಿಡುವೆ. ಅದೇಯಪ್ಪ.
ವಾ, ನಮಗೂ ನಿನ್ ಸೇವೆ ಮಾಡಕ್ ಅವಕಾಶ ಸಿಗಲ್ವಪ್ಪ.
ಅಲ್ಲ, ಸೇವೆಯ ಅನಿವಾರ್ಯವಾಗಿ ಮಾಡ್ಬೇಕು.
ಅನಿವಾರ್ಯ ಆದ್ರೆ ಸೇವೆ ಮಾಡಬೇಕು, ಸೇವೆ ಮಾಡಕ್ಕೋಸ್ಕರ ಅನಿವಾರ್ಯ ಮಾಡ್ಕೋಬೇಡು.
ಸೇವೆ ಮಾಡಕ್ಕೋಸ್ಕರ ಅನಿವಾರ್ಯ ಮಾಡ್ಕೋಬೇಡು. ಮಂಜುಳಕ್ಕ ಫೋನ್ ಮಾಡ್ಬಿಟ್ಟು ಶೌರ್ಯ ಬಂದ.
ಹಾಗೆ ಎಲ್ಲರೂ ಊಟ ಎಲ್ಲ ಮುಗಿಸ್ಕೊಂಡು ಹೊರಡ್ತೀವಿ ಅಂತ ಹೇಳಿದ್ರು. ಜೋರಾಗಿ ಮಳೆ ಬಂದುಬಿಡ್ತು. ಹಂಗಾಗಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ರು. ಸ್ವಲ್ಪ ಹೊತ್ತು ಕೂತ್ಕೊಂಡ್ರಲ್ಲ ಎಲ್ಲರೂ ಕೂಡ, ನಾವೂ ಆಲ್ಮೋಸ್ಟ್ ಎಲ್ಲ ಗೆಸ್ಟ್ಗಳು ಕೂಡ ಬಂದು ಹೋಗೋದಾಗಿತ್ತು. ಮಾತಾಡ್ಕೊಂಡು ಕತೆ ಆಡ್ಕೊಂಡು ಟೈಮ್ಸ್ ಪಾಸ್ ಮಾಡ್ತಾಯಿದ್ವಿ. ದೊಡ್ಡಪ್ಪನ ಮಕ್ಳುಗಳೆಲ್ಲರೂ ಹೊರಡ್ತೀವಿ ಅಂತ ಅಂದರು. ಅಕ್ಕ, ಭಾವ, ಮಗ ಎಲ್ರೂ ಹೊರಡ್ತೀವಿ ಅಂತ ಆಚೆಗೆ ಬಂದರು. ಜೋರಂದರೆ ಜೋರು ಮಳೆ ಸ್ಟಾರ್ಟ್ ಆಗೋಯ್ತು. ಹಾಗಾಗಿ ಹೊರಗಡೆನೆ ಕೂತ್ಕೊಂಡು ಮಾತಾಡ್ತಾಯಿದ್ದೀವಿ.
ನೋಡಿ, ಎಲ್ಲಾನು ಕಳಿಸ್ಬಿಟ್ಟು ಆರಾಮಾಗಿ ಮಾತಾಡ್ಕೊಂಡು ಕೂತಿದ್ದೀವಿ. ನಮ್ಮ ಮನೆಯಲ್ಲಿ ಮಕ್ಳುಗಳ ಸಂತೆ ಅಂತೂ ಕೇಳೋದೇ ಬೇಡ. ಮಕ್ಳುಗಳ ಸಂತೆ ಜಾಸ್ತಿ ಆಗ್ಬಿಟ್ಟೈತೆ. ಒಂದು ಕಿರರೋ ಅಂತದೆ, ಒಂದು ಮರರೋ ಅಂತದೆ. ಅದು ನೋಡಿ ಅಲ್ಲಿ ಹೆಂಗ್ ಅಳ್ತಾದೆ ನಮ್ಮ ಅಣ್ಣನ ಮಗಳು. ಇಲ್ಲಿ ನೋಡಿ, ಇಲ್ಲಿ ಇವ್ ನೋಡಿ, ಇಲ್ಲಿ ಹೊಡ್ದಾಡ್ತಾವೆ. ಅಯ್ಯಪ್ಪೋ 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 ಅಯ್ಯೋ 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 ಅಯ್ಯೋ.
ಇವನೊಬ್ಬ ಇವನೊಬ್ಬ ಅವನೊಬ್ಬ ಇವಳೊಬ್ಳು.
ನಾಲ್ಕು ಜನ ಕಟ್ಬಿಟ್ರೆ ಹಿಂಗ ನಿನ್ ಪಟನೇ ತೂಕ ಇಲ್ಲ.
ಸರಿ ಐತೆ ತೂಕ. ಅಮ್ಮ, ಇವನೊಬ್ಬ ಈ ಈ ತಡಿಯ ಒಬ್ಬ, ಯಾರು ಅಂತ ಇದ್ದೀರಿ ತಡಿಯ.
ಏ, ಹೆಂಗ್ ಹೊಡಿತೀನಿ ಗೊತ್ತಾ ಕೃಷ್ಣ ನಿಂಗೆ?
ಇವನೇ ಇವನೇ ಹೇಳ್ಕೊಟ್ಟಿದ್ದು. ಇಲ್ಲ, ಇವನು ಹೇಳ್ಕೊಟ್ಟಿದ್ದು.
ಅದೇನು ಅಂತಾನೆ ಗೊತ್ತಿಲ್ಲ.
ಇಲ್ಲ ಇಲ್ಲ, ಇವನೇ ಹೇಳ್ಕೊಟ್ಟಿದ್ದು.
1 2 3 4 5 6 ಅಲ್ವಾ?
ಅದನ್ನ ಕಿತ್ಕೊತಾರೆ, ಕೊಡಲಿ ಕೊಡಲಿ
7.
ಅದೇನು?
ಕೊಡ್ಲ ಕೊಡ.
ಏಳು ಮಕ್ಕಳವೆ ಈಗ ಸದ್ಯಕ್ಕೆ ಆಟ ಆಡೋಕ್ಕೆ.
ಬರ್ದೈತು.
ನಿಜ.
ಏ ಯಾಕೆ
ಮಕ್ಕಳ ಜೊತೆನಲ್ಲಿ ಒಂದಿಷ್ಟು ಮಾತುಕತೆ ಮಾಡು ಹೊರಟೆ.
1 2 3 ಒಂದೇ ಇದ್ದಿದ್ದು.
ಬೀಳ್ತೀರಿ ಬಿಡ.
ಚೆನ್ನಾಗಿ ಗಾಳಿ ಬೀಸ್ತಾ ಇದೆ,
ಗಾಳಿ ಸಕ್ಕತ್ತಾಗ್ ಬರ್ತದೆ.
ಥಂಡಿ ಆಗೈತೆ. ಮಳೆನೂ ಕೂಡ ಬಂದೋಯ್ತು. ಚೆನ್ನಾಗೈತೆ ವೆದರು, ಸ್ವಲ್ಪ ಚಿಲ್ಲಾಗಿ, ಸೆಕೆ ಐತಲ್ಲ.
ಹ್ಞೂ ಕಣ, ನಾವು ಇಬ್ರು ಪ್ಲಾನ್ ಮಾಡೋಣ, ಏನು ಗೊತ್ತಾ?
ಓಡಾಡಿ ಓಡಾಡಿ ಸಾಕಾಗಿತ್ತಲ್ಲ, ಇವಾಗ ರಿಲ್ಯಾಕ್ಸ್ ಆಗುತ್ತೆ. ರಾತ್ರಿ ಊಟಕ್ಕೆ ಮತ್ತೆ ರೆಡಿ ಮಾಡಬೇಕು. ಏನಿಲ್ಲ, ಎಲ್ಲ ಐತೆ, ಮುದ್ದೆ ಗಿದ್ದೆ ಮಾಡ್ಕೋಬೇಕು ಅಷ್ಟೇ. ಸೊ ಹಾಗಾಗಿ ಟೆನ್ಷನ್ ಇಲ್ಲ.
ಅದ್ರಲ್ಲೇ ಅರ್ಧ ಹೋಯ್ತು. ಸುಮ್ಮನಿರೋ ದಾರ ಕಟ್ಕೊಡು. ಅತ್ತೆ ಗಾಳಿಪಟ ಕಟ್ಕೊಡುತ್ತೆ, ಸುಮ್ಮನಿರು.
ಈ ನವಿರಾದ ಸಂಜೆ
ಹಾ, ಸಾಕು ಸುಮ್ಮನಿರು.
ಸಾಕು ನೋಡಿ.
ಹೆಂಗೆ ಚಿಲಿ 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 ಅಂತ ಅದೇ ಅಂತ.
ಅಲ್ಲಿ.
ಡ್ಯಾನ್ಸ ಮಾಡ್ಕತ್ತೆ.
ಆಡಿಯನ್ಸ್ಗೆ ಅಂತ ಅಂದ್ರೆ ಅಷ್ಟಿರಪ್ಪ, ನಾನು ಮುಂದೆ ನೀವೇ ಕೂತ್ಕೊಂಡು ಹಂಗೆ ಹೇಳಿ.
ಹ್ಞೂ ಹ್ಞೂ ಚೆನ್ನಾಗಿ ಎಷ್ಟಪ್ಪ ಇತ್ತಾಗ ತಿರ್ಕಂದಾರ ಹಾಕು, ಅಲ್ಲಿ ಯಾರು ನೋಡ್ತಾರೆ ಅಂತ ತಿರ್ಕಂದಿ.
ಅತ್ತೆ ನೋಡಲಿ.
ಇಲ್ಲಿ ನೋಡು,
ಚೆನ್ನಾಗಿ ನುಲಿಯುತ್ತಲ್ಲ.
ಇಲ್ಲಿ ನೋಡು ಇಮ್ಮ.
ಅಲ್ಲಿ ಗಂಡ ಐಕ್ಳಂಗೆ ಸ್ಟೆಪ್ ಹಾಕೋದು.
ಏ ಇಮ್ಮ,
ಗಂಡ ಐಕ್ಳು ಸ್ಟೆಪ್.
ಅದಿರೋದೆಲ್ಲ ಆಟಿಟ್ಯೂಡ್ ಎಲ್ಲ ಬರೀ ಗಂಡ ಐಕ್ಳದೆಲ್ಲ ಮಿಸ್ ಆಗಾಗ್ಬಿಟ್ಟದದು. ಎರಡು ಗಂಡೆ ಆಗಕ್ ಹೋಗಿ ಮಿಸ್ ಆಗೋಗ್ಬಿಟ್ಟದೆ.
ಅವ್ರ ಏನಾಗ್ಬಿಟ್ಟಾರೋ ಅನ್ನೋ ಭಯಕ್ಕೆ ಆಗ್ಬಿಟ್ಟದೆ.
ಇಲ್ಲ ಅಂದ್ರೆ ಅದೇ ಹೆಣ್ಣಾಗ. ಎಲ್ಲ ಡಿಪ್ರೆಷನ್ ಕೊಟ್ಟ.
ಅಲ್ಲ, ದೊಡ್ಡವಳಾಗಿ ಇವಳು ಅಲ್ಲ, ಅವ್ರು ಯಾರಂತ ತೆಗಿತಾರೆ ಅದ್ರ ಮೇಲೆ ದೊಡ್ಡವ್ರು ಯಾರಂತ ಡಿಸಿಷನ್.
ಹಂಗಲ್ಲ, ಮೊದ್ಲು ಸಿಗ ಮಗು
ಓಹೋ.
ಅದು ಸ್ಕ್ಯಾನಿಂಗ್ ರಿಪೋರ್ಟ್ ಅಲ್ಲೂ ಹಂಗೆ ಬರ್ತಿತ್ತಲ್ಲ ಸ್ವಲ್ಪ ದೀಪು. ಮೊದ್ಲು ಮಗು ಯಾವ್ದು ಸಿಗುತ್ತೆ ಅದನ್ನ ತೆಗಿತಾರೆ. ಅಲ್ಲಿ ಮಾಡೋಕಲ್ಲ ಕಡಿಗೆ. ಅವಳು ಸಣ್ಣ ಇದ್ಲಲ್ಲ.
ಇಷ್ಟೊತ್ತಲ್ಲಿ ಕಸ ತೊಳಿತಾ ಇದೆಯಲ್ಲ.
ಆ ಕಡೆಗೆ ಹೋಗಿ ಮಾಡಿ. ಏ, ಆಫ್ ಮಾಡಿ ನೀನು. ಆ ಕಡೆಗೆ ಹೋಗಿ ಡ್ಯಾನ್ಸ್ ಮಾಡು.
ಇಮ್ಮ.
ಇಲ್ಲಿ ಮಾಡ್ಬೋ, ಅದ್ ಬಿಡೋದಿಲ್ಲ ಅದೆಲ್ಲ ಆಮೇಲೆ ಡಿಕ್ಷನರಿ ಅಲ್ಲಿ ಮಾಡು.
ಏಮು ಅಲ್ಲಿ ನೋಡು, ಅತ್ತೆ ನೋಡು.
ಅಲ್ಲಿ ಅತ್ತೆ ವಿಡಿಯೋ ಮಾಡ್ಕೊಳತ್ತೆ ಮಾಡು.
ಅಯ್ಯೋ, ನೀವು ಡ್ಯಾನ್ಸ್ ಮಾಡ್ತೀರಿ ಯಾಕೆ ಹೇಳಲೆ ನಾನು? ಅತ್ತ ಹೋಗಿ ಬಂದು ಅತ್ತಗೆ ಡ್ಯಾನ್ಸ್ ಮಾಡಿ ಗುಬ್ಬಿ.
ಹೋಗೋ ನೀನ್ ಹೋಗು. ಗುಬ್ಬಿ ಹೋಗ್ ಮಗ ಹೋಗು.
ಹಾಕ್ತೀನಿ, ಅಲ್ಲಿ ಮಾಡು, ಅಲ್ಲಿ ಮಾಡು.
ಸುಮ್ನಿರು, ನೆಮ್ಮದಿಯಾಗಿ ಕೂತಾರ ಅವ್ರು ಮೂರ್ ಜನ ನೆಮ್ಮದಿಯಾಗಿರೋ ಸರಿಕಂತೆ.
ಏನ್ ವಿಡಿಯೋ ಮಾಡ್ತಾ?
ಖುಷಿ ಎಲ್ಗೋದಳೆ?
ಕಬಾಬು ಕಬಾಬು.
ಏ ಅಯ್ಯಮ್ಮ, ನೀನೇ ಮಾಡು.
ಅವನು ಮಾತ್ರೆ, ಗ್ಯಾಸ್ಟ್ರಿಕ್ ಮಾತ್ರೆ ತರಕ್ ಹೋದ.
ಅರೆ ಡ್ಯಾನ್ಸು ಕಬಾಬ್.
ಈ ಕಡೆ ಬಾ, ಇಲ್ಲಿ ಬಾ, ಇಲ್ಲಿ ಬಾ.
ಏ ಬೇಡ, ಮಾಡಿ ಬೇಗ. ಫೋನ್ ಸುತ್ತಾರಪ್ಪು. ಮಾಡಿ ಮಾಡಿ ಮಾಡಿ, ಬಂದು ಬಂದು ಬೇಗ ಬೇಗ.
ಅಲ್ಲಿ ಬಾಯ್ ಬಿಟ್ರೆ ಅತ್ತಾಗ ತಿರ್ಕ ಓಡೈತಾಳೆ.
ಅವ್ರ ಅಮ್ಮನ್ ಕಾಣಿಸ್ಬೇಕು ಅಂತ.
ಆಡಿಯನ್ಸ್ಗಳ ಕಾಣಿಸ್ತಿದ್ದಾರೆ.
ಅಲ್ಲಿ
ಫುಲ್ ಫುಲ್ ಸ್ಟೇಜ್ ಮೇಲೆ
ಆಡಿಯನ್ಸ್ಗೆ ಬ್ಯಾಕ್ ತೋರ್ಸ್ಬಾರ್ದು ಕಣವ.
ಇಲ್ಲಿ ನೋಡು ಇಮ್ಮ.
ಎದ್ ನಿಂತ್ಕೊ ಮಾಡು ಮಕ್ಳು. ಏಯ್, ಎದ್ ನಿಂತ್ಕೊ ಮಾಡೆ ಮಕ್ಳು. ಅತ್ತೆ ನೋಡು, ಶೀಲತೆಯ ಎಲ್ಲ ಶೀಲತೆ. ಕ್ಯಾಟ್ ವಾಕ್
ಅಯ್ಯೋ, ನಿನ್ ಸ್ಟೆಪ್ಪೆ ಹೋಗತ್ತಾಗಿ. ಓ, ಅದೇನೋ ನುಲಿಯಕ್ ಹೋಯ್ತಾಳೆ ಬರೀ ಅದು.
ಮಾಡ್ಲಿಂಗ್ ಮಾಡ್ತಾಳೀಗ ಸುಮ್ಮನೆ. ಕ್ಯಾಟ್ ವಾಕ್, ಕ್ಯಾಟ್ ವಾಕ್ ಹೆಂಗೆ ನೋಡು.
ಇಮ್ಮ ಇಮ್ಮ, ಇಲ್ಲಿ ನೋಡು ಇಮ್ಮ.
ಹಿಂಗೆ ಎತ್ತಿ ಕೊಡ್ತಾರೆ ಅಷ್ಟೇಯ.
ಆ ಕಡೆ ತೋರ್ಕೊ ಮಾಡುವ.
ಏ ಸಾಕ್ ನೋಡಿಲ್ಲಿ.
ಓ ಈಗ ಅವನ್ ಡ್ಯಾನ್ಸು ಎಮ್ಮೆ ಹಾಲಾಗಿದ್ರೆ.
ಎಮ್ಮೆ ಎಲ್ಲ ಮಂದಕ್ ಹೋಗಿರೋದು ಇಷ್ಟೊತ್ತಿಗೆ ಸೀನಾಲಾಗತ್ತೆ ಸರಿ ಆಗದೆ.
ಇವಾಗ ಮಾತುಕತೆ, ಹಾಡು ಹರಟೆ ಎಲ್ಲ ಮುಗಿಸ್ಕೊಂಡು ಒಳಗಡೆ ಬಂದು ಎಷ್ಟು ಹೊತ್ತಲ್ಲಿ ಕುತ್ಕೊಂಡವರು ಟೈಮ್ ಆಗಲೇ ಹೇಳ್ದೆ. ಟೈಮ್ ಇವಾಗ ಬಂದು 8.
8:15 ಟೈಮ್. ಇವಾಗ ಒಳಗಡೆ ಬಂದ್ವಿ. ಇಷ್ಟೊತ್ತು ಗಂಟ ಮಾತುಕತೆನೇ ಆಯಿತು. ಇವಾಗ ಒಳಗಡೆ ಬಂದು ನೋಡ್ತಾ ಇರ್ಬೋದು, ಮುದ್ದೆ ಮಾಡೋಣ ಅಂತ ಹೇಳಿ ರೆಡಿ ಮಾಡ್ತಾ ಇದ್ದೀನಿ ಮಟನ್ ಸಾಂಬಾರಿಗೆ. ಮಧ್ಯಾಹ್ನ ಮುದ್ದೆ ಮಾಡೋಕ್ಕಾಗಲಿಲ್ಲ, ಟೈಮ್ ಕೂಡ ಆಗಲಿಲ್ಲ, ಎಷ್ಟೊಂದು ಕೆಲಸ ಇತ್ತು ಅಂತ ನೋಡಿದ್ರಿ. ಹಂಗಾಗಿ ಈಗ ಬಿಸಿ ಬಿಸಿ ಮುದ್ದೆ ಮಾಡ್ಕೊಳ್ಳೋಣ ಮಟನ್ ಸಾಂಬಾರಿಗೆ ಅಂತ ಹೇಳಿ ಮುದ್ದೆನ ಮಾಡ್ಕೋತಾ ಇದ್ದೀನಿ.
ಇಲ್ಲ ಕಣವ, ಇದ್ದ ಎರಡು ನಿಜ ನಿನ್ನೆ ಊರಿಗೆ ಹೋದಾಗ ನಮ್ಮವ್ರಿಗೆ ದೊಡ್ಡಮ್ಮನವ್ರ ಮನೆಗೆ ನಮಗೆ. ಇಲ್ಲ, ನಿನ್ನೆ ಎರಡು. ಇಲ್ಲ ಕಣವ, ತಕ ಹೋಗಾರಲ್ಲ ಬನ್ನಿ. ಹ್ಞೂ, ನಿಮ್ಮ ಅಮ್ಮ ಅಲ್ಲೇ 4-5 ದಿವಸ ಆಯ್ತೇನೋ ತಗೊಂಡೋಗಿ.
ನನ್ನ ಮಗಳು ಬಂದು ಸೌತೆಕಾಯಿ ಈರುಳ್ಳಿ ಎಲ್ಲ ಖಾಲಿಯಾಗಿತ್ತು ಅಂತೇಳಿ ಎಲ್ಲನೂ ಕಟ್ ಮಾಡಿ ಇಡ್ತವಳೆ ಊಟಕ್ಕೆ, ನೈಟ್ ಊಟಕ್ಕೆ.
ಓಹೋ, ಕೋಳಿ ಇಲ್ಲ. ಹಾಂ, ಹ್ಞೂ, ಮಾಡಿದ್ದೆ.
ಇವಾಗ ಮುದ್ದೆ ಮಾಡಿಕೊಂಡು ಎಲ್ಲರೂ ಕೂಡ, ಇನ್ನೇನು ಮನೆಯವರೇ ಅಲ್ವಾ, ಎಲ್ಲರೂ ಬಿಸಿ ಮುದ್ದೆ ತಿಂದ್ಬಿಟ್ಟು
ಹಾಂ, ಈಗ ರಜಾ ಕೊಟ್ಟಿದ್ರು ಬಕ್ರೀದ್ಗೆ, 2 ದಿನ ರಜಾ ಕೊಟ್ಟಿದ್ರಲ್ಲ, ಬಂದು ಹೋದ.
ನಿದ್ದೆ ಮಾಡಿದ್ರೆ ಸಾಕು, ಎಲ್ರಿಗೂ ಸಾಕಾಗೋಗೈತೆ, ನಿದ್ದೆ ಬರ್ತೈತೆ. ನಾನು ಅಡುಗೆ ಮಾಡಿದ್ದಷ್ಟೇ, ನನ್ನ ಮಗಳು ಪೂರ್ತಿ ಊಟ ಬಡಿಸೋದು, ಕ್ಲೀನಿಂಗು ಎಲ್ಲನೂ ಮುಗಿಸ್ಕೊಂಡ್ಲು.
ಹ್ಞೂ ಹ್ಞೂ, ಆಯ್ತು, ಚೆನ್ನಾಗಿ. ಹ್ಞೂ ಹ್ಞೂ, ಸರಿ ಕಣವ, ಮಾಡು.
ಇವಾಗ ಊಟ ತಿಂದ್ಬಿಟ್ಟು ಎಲ್ಲರೂ ಮಲ್ಕೊಂಡು. ಏನವ
ಹಾಂ ಹಾಂ, ಇಲ್ಲಿ ತಂಗಿ ಮನೆ ಹಬ್ಬಕ್ಕೆ ಬಂದಿದ್ದೆ.
ಇದಾಕಿದ್ದೆ
ನಾನು ಎತ್ಕೊಂಡೆ ಅಲ್ಲಿ ರೈಸ್ ಹಾಕೊಡೋಕ್ಕೆ, ಅದಕ್ಕೆ ಹಾಕೊಟ್ಟೆ ರೈಸ್ನ.
ಹ್ಞೂ, ಸರಿ.
ಹಂಗೇನೆ ಕೊಡ್ವೆ ಅಂತೆ ಬಿಡು, ಪ್ಲೇಟ್ಗೆ ಹಾಕ್ಬಿಟ್ಟು. ಸಾರಿ ಫ್ಯಾಮ್, ನಿನ್ನೆ ಯಾವುದೇ ರೀತಿಯಾದಂಥ ವೀಡಿಯೋನ ಇನ್ನೂ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಮಾತುಕತೆ ಕೆಲಸ ಎಲ್ಲ ಸ್ವಲ್ಪ ಜಾಸ್ತಿ ಆಯಿತು, ಹಂಗಾಗಿ. ಸೊ ಇವಾಗ ವೀಡಿಯೋನ ಎಂಡ್ ಮಾಡಿಬಿಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಷ್ಟೇ. ಇವತ್ತದು ವೀಡಿಯೋನ ಏನು ಕಂಟಿನ್ಯೂ ಮಾಡಲ್ಲ. ಮಾರ್ನಿಂಗ್ ಆಗಲೇ ಬೇಗ ಎದ್ದು ಎಲ್ರಿಗೂ ಮಕ್ಳುಗಳೆಲ್ಲ ಇದೆ, ಸೈನ್ಯ ಎಲ್ಲ ನೋಡಿದ್ರಲ್ಲ, ತಂಗಿ ತಂಗಿ ಮಕ್ಕಳು ಎಲ್ಲರೂ ಕೂಡ ಹೋದರು. ಇನ್ನು ಅಣ್ಣ, ಅಣ್ಣನ ಮಕ್ಕಳು, ನನ್ನ ಮಕ್ಕಳು ಎಲ್ರಿಗೂ ಹಾಲು ಕಾಫಿ ಎಲ್ಲನೂ ಕಾಯಿಸ್ಕೊಟ್ಟು ತಿಂಡಿಗೆ ಒಂದು ಚಪಾತಿ ಹಿಟ್ಟನ್ನ ರೆಡಿ ಮಾಡಿದ್ದೀನಿ. ಹಾಗೆ ಮಕ್ಕಳಿಗೆ ಬಾಕ್ಸ್ಗೆ ಹಾಕೋದಕ್ಕೆ ಅಂತ ಹೇಳಿ ಚಿತ್ರಾನ್ನ ರೆಡಿ ಮಾಡಿದ್ದೀನಿ. ಮಕ್ಕಳೆಲ್ಲ ಸ್ಕೂಲಿಗೆ ರೆಡಿ ಆಗ್ತವ್ರೆ. ವಿಶು ಅವ್ನು ನೋಡಿ ಅತ್ತೆ ಮನೇಲಿ ಉಳ್ಕೊಳ್ಳೋಕ್ಕೋಸ್ಕರ ಬೆಳಗ್ಗೆಯಿಂದ ಹೆಂಗಾಡ್ತಾನೆ ಅಂದರೆ, ಯೂನಿಫಾರ್ಮ್ ನೆನ್ನೆ ಸ್ಕೂಲಿಂದ ಹಿಂಗೆ ಬಂದಿದ್ದ, ಯೂನಿಫಾರ್ಮ್ ಇದನ್ನೇ ನೆನ್ನೆದ್ನೇ ಹಾಕ್ಕೊಂಡು ಹೋದರೆ ಯಾಕೋ ಇದು ಹಾಕೊ ಬಂದಿದ್ಯಾ ಅಂತ ಬೈತಾರಂತೆ. ಆಮೇಲಿಂದ ಗಂಟ್ಲು ನೋವು ಬೇರೆ ಬಂದೈತಂತೆ ಮಗಿಗೆ. ರಜಾ ಹಾಕ್ಸಿದ್ರೆ ಸರಿ ಹೋಯ್ತದೆ ಅಲ್ವ ಮನೆ? ಹೌದು. ಏನು ರಜಾ ಹಾಕ್ತೀಯಾ?
ಅವನು ಅರ್ಧ ಅದಕ್ಕೆ ಇದು ಮಾಡ್ತಾ ಇದ್ದಾನೆ.
ಎಲ್ಲ ಸ್ಕೂಲ್ಗೆ ಹೋಯ್ತಾರೆ ಚಿನ್ನಿ ಇವತ್ತು. ಎಲ್ಲಾರು ಹೋಯ್ತಾರೆ ಆಲ್ರೆಡಿ.
ನಮ್ಮ ಅದಕ್ಕೆ ಬಾಕ್ಸ್ ಎಲ್ಲ ರೆಡಿ ಮಾಡ್ತಾವಳೆ. ಇಲ್ಲಿ ನೋಡಿ, ಇಲ್ಲಿ ಚೋಟು ಮೋಟುಗಳು ಆಟ ಆಡೋದ್ರಲ್ಲಿ ಫುಲ್ ಬಿಸಿ ಬಿಸಿ ಆಗವೆ. ಏನು ಮಾಡ್ತಾ ಇದೀಯಮ್ಮ?
ಎಲ್ಲ ಚೋಟು ಬೋಟು. ಅಮ್ಮ, ಆಧಾರ್ ಕಾರ್ಡು.
ಆಧಾರ್ ಕಾರ್ಡ್ ಬೇಕಾ? ಬರ್ಕೊಟ್ಲಾ ಅಕ್ಕ? ಏನೇನೋ ಫಿಲ್ ಮಾಡಬೇಕು ಅಂತೇಳಿ ಸ್ಕೂಲಿಗೆ ರೆಡಿ ಆಗಿಬಿಟ್ಟು
ಸೌತೆಕಾಯಿ ಎಲ್ಲ ಐತೆ. ಸೌತೆಕಾಯಿ.
ಅಲ್ಲೇ ಅಡುಗೆ ಮನೇಲೇ ಐತೆ ನೋಡು. ಆಡ್ಕೋತಾವನೆ, ಆಟ ಆಡ್ತಾವ್ರೆ. ಸುತ್ಕೊಬಿಟ್ಟವಳೆ ಬಿಚ್ಕೊಂಡು.
ಸರಿ, ಆಧಾರ್ ಕಾರ್ಡ್ ಕೊಡಿ.
ನಮ್ಮಪ್ಪ ಓಡಾಡ್ಕೊಂಡು ನಿಂತವ್ರೆ.
ಐ, ಏನು ಮಾಡಬೇಡಿ.
ಅಣ್ಣನ ಮಗಳು ಇನ್ನೂ ಎದ್ದಿಲ್ಲ. ಇನ್ನೆಲ್ಲ ಫುಲ್ ಟೈರ್ಡ್ ಆಗ್ಬಿಟ್ಟವಳೆಲ್ಲ, ಕೆಲಸ, ಊಟಕ್ಕೆ ಬಡಿಸೋದು, ಕ್ಲೀನಿಂಗು ಅಂತ ಹೇಳಿ. ಹಂಗಾಗಿ ನೋಡಿ, ನಮ್ಮ ಅಮ್ಮ ಪಾಪ ಕುತ್ಕೊಂಡು ಒಬ್ಬರೇ ಆಚೆ ಎಲ್ಲ ಗುಡಿಸಿ ನೀರು ಹಾಕಿ ರಂಗೋಲಿ ಎಲ್ಲ ಬಿಟ್ಬಿಟ್ಟು ಇವಾಗ ಕುತ್ಕೊಂಡು ಪಾತ್ರೆಗಳೆಲ್ಲನೂ ಬೆಳಿಕತ್ತವ್ರೆ. ನಮ್ಮ ಅಮ್ಮ ಇದ್ದರೆ ಪಾತ್ರೆ ತೊಳ್ಸಿಸಲ್ಲ ನನ್ನ ಕೈಲಿ. ಎಲ್ಲ ಪಾತ್ರೆನೂ ಎಷ್ಟಾದರೂ ಇರಲಿ ಕುತ್ಕೊಂಡು ಪಾತ್ರೆ ಬೆಳಿಕತ್ತಾರೆ. ಸೊ ಇಷ್ಟೇ. ಇವಾಗ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸ್ಬಿಟ್ಟು ಮನೆಯೆಲ್ಲ ಹರ್ಕೊಂಡು ನಿಂತೈತೆ, ಎಲ್ಲನೂ ಕ್ಲೀನ್ ಮಾಡಬೇಕು. ಇವತ್ತು ಗುರುವಾರ ಅಲ್ವಾ, ಸಂಜೆ ವಾರ ಮಾಡ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ನಾನ್ ವೆಜ್ ಎಲ್ಲ ಏನೈತೆ ಅವರೆಲ್ಲರೂ ತಿಂತಾರೆ.
ಹಾ,
ಅವರೆಲ್ರಿಗೂ ಚಪಾತಿ ಜೊತೆಲಿ ಅದೆಲ್ಲ ಹಾಕ್ಬಿಟ್ಟು ಖಾಲಿ ಮಾಡಿಬಿಟ್ಟು ನಾನು ಗುಡಿಸ್ಕೊಂಡು ಉರಿಸ್ಕೊಂಡು ಸಂಜೆ ಮೇಲೆ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿ ಇದ್ದೀನಿ.
ಏನ ಏನ ಹಾಲ? ಹ್ಞೂ.
ಸೊ ಇಷ್ಟೇ ಹಬ್ಬದ ಒಂದು ವ್ಲಾಗ್. ಹಬ್ಬದ ವ್ಲಾಗ್ ಇಲ್ಲಿಗೆ ಕಂಪ್ಲೀಟ್ ಆಗುತ್ತೆ, ಮುಗಿಯುತ್ತೆ.
ಹೊಟ್ಟೆ ನೋವು ಏನಾಗಲ್ಲ.
ಪೋಷನ್ ಮೇಲೆ ಪೋಷನ್ ಬಿಟ್ಟಿದ್ದೀನಿ ನಾನು, 1 2 3 4 ಅಂತ ಹೇಳಿ. ಹಬ್ಬದ ಕ್ಲೀನಿಂಗು, ಹಬ್ಬದ ಸೆಲೆಬ್ರೇಷನು, ಹಬ್ಬದ ಬಾಡೂಟ ಅಂತ ಹೇಳಿ. ಈ ವಿಡಿಯೋಗಳೆಲ್ಲ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ, ಹಾಗೆ ಲೈಕ್ನ ಮಾಡಿ, ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ನಾನಿವಾಗ ನಿಮ್ಮೆಲ್ರಿಗೂ ಹೇಳ್ತಾ ಇದ್ದೀನಿ ಟಾಟಾ ಬಾಯ್ ಬಾಯ್. ಮತ್ತೆ ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ. ಇನ್ನೂ ಒಂದು ಒಳ್ಳೆ ವೀಡಿಯೋ ಜೊತೆಲಿ ಬರ್ತೀನಿ ಅನ್ನೋ ಒಂದು ಭರವಸೆನ ನಾನು ನಿಮಗೆ ನೀಡ್ತಾ ಈಗ ನಿಮ್ಮೆಲ್ರಿಗೂ ಈ ನಿಮ್ಮ ಶೀಲಾ ರಮೇಶ್ ಕಡೆಯಿಂದ ಲವ್ you ಜಾಸ್ತಿ ಆ್ಯಂಡ್ ಬಾಯ್.